ಹಾಯ್ ಡಾರ್ಲಿಂಗ್ಸ್, ನಮಸ್ಕಾರ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ four fifty two C C Himalayan bike ತೊಗೊಂಡಿದ್ದೀನಿ. ಸೊ ಯಾವುದೇ ಒಂದು ಬೈಕ್ ತೊಗೊಳ್ಳಿ, ನಾನು ಹೊಸ ಗಾಡಿ ತೊಗೊಳ್ಳಿ, ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸೋರ್ಗು ನಾನು ಗಾಡಿ ಓಡ್ಸೋಕೆ ಹೋಗಲ್ಲ. ತಗೊಂಡು ಮೂರು ದಿವಸ ಆಯಿತು. ಪ್ರತಿಯೊಬ್ಬರು ನೋಡಿದ್ದೀರಾ, ಪ್ರತಿಯೊಬ್ಬರು ತುಂಬ ಕಮೆಂಟ್ಸ್ ಹಾಕಿದ್ದೀರಾ ಕಂಗ್ರ್ಯಾಚುಲೇಷನ್ಸ್ ಅಂತ. Thank you so much. So next ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಜೈ ಹಿಂದ್. ಬೈಕ್ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಪ್ರತಿಯೊಬ್ಬರು ಎಲ್ಲ ಬೈಕರ್ಸು ಬೈಕ್ ಬಗ್ಗೆ ಗೊತ್ತೇ ಇರುತ್ತೆ. ಸೊ ಬೈಕ್ ಬಗ್ಗೆ ಏನೇನು, ಹೆಂಗೆ ಅದ್ರ ಪವರ್ ಏನು, ಎ ಬಿ ಎಸ್ ಯಾವ ರೀತಿ ಇರುತ್ತೆ, ಅದ್ರ ಪವರ್ ಯಾವ ರೀತಿ ಇರುತ್ತೆ ಅಂತ. ಸೊ ಫಾಲೋ ಮಾಡಿ. ಇಲ್ಲಿ ಡ್ಯಾಡಿ ಇದೆ, ಅವ್ರ ಮಗ ನಮ್ಮ ಹುಲಿ. ಇದಕ್ಕೆ ಹುಲಿ ಅಂತ ಹೆಸರಿಟ್ಟಿದ್ದೀನಿ, ಹುಲಿ ರಾಯ. ಇಲ್ಲಿ ಬಾಹುಬಲಿ, ಇಲ್ಲಿ ಹುಲಿ ರಾಯ. ನೆಕ್ಸ್ಟ್ ಚಾಮುಂಡಿ ಬೆಟ್ಟದಲ್ಲಿ ಸಿಗುವ. ಹುಟ್ಟೂರು ಮಧುರಮ್ಮನ ದೇವಸ್ಥಾನ ಹತ್ರ ಬಂದು ನಮಸ್ಕಾರ ಮಾಡ್ಕೊಂಡಿದ್ದಾಯ್ತು. ಈಗ ಹುಲಿನ ಫಸ್ಟ್ ಟೈಮ್ ಎಲೆಕ್ಟ್ರಾನಿಕ್ ಸಿಟಿ ಕರ್ಕೊಂಬಂದಿದ್ದೀನಿ. ಸೊ ಹೈವೇ ಇನ್ನೂ ಗೊತ್ತಿಲ್ಲ ಅವನಿಗೆ, ನೋಡೋಣ ಹೈವೇಲಿ ಹೆಂಗ್ ಹೋಗ್ತಾನಂತ. ನಮ್ಮ ಹುಲಿನ first time NICE road entry ಮಾಡಿಸ್ತಾ ಇದ್ದೀನಿ. ನೋಡೋಣ ನೈಸ್ ರೋಡ್ ನೋಡಿ ಎಷ್ಟು ಖುಷಿ ಪಡ್ತಾನೋ, ಎಷ್ಟು ಸಖತ್ ಹೋಗ್ತಾನೋ ನೋಡೋಣ. ಹುಲಿರಾಯ ಕಮನ್. ಫೈನಲ್ ಆಗಿ ನೈಸ್ ರೋಡ್ ಕಂಪ್ಲೀಟ್ ಆಗೋಯ್ತು. ಹುಲಿ ಅಂತೂ ಭಯಂಕರ ಫೆರೋಷಿಯಸ್ಸು. ಹೆಂಗ್ ನುಗ್ತಾನಂತಂದ್ರೆ ರಾಕೆಟ್ ರಾಕೆಟ್ ನುಗ್ದಂಗೆ ನುಗ್ತಾನೆ. ತುಂಬಾನೇ ಖುಷಿ ಆಯಿತು ಫೀಲ್ ಎಲ್ಲ. ಫೈನಲ್ಲು ಒನ್ ಫಿಫ್ಟಿ ತ್ರೀ ಏನೋ ರೀಚ್ ಆಯಿತು. ಸೊ ರೋಡ್ ಸಾಕಾಗ್ಲಿಲ್ಲ ನಮ್ಮ ಹುಲಿಗೆ ನುಗ್ಗೋಕೆ. ನೋಡೋಣ ನೆಕ್ಸ್ಟು ಬೇರೆ ಟ್ರಿಪ್ ಹೋಗ್ತಿದೀವಿ, ಅವಾಗ ನೋಡೋಣ. ಮೈಸೂರು ರೋಡ್ಗೆ ನಾವು ಎಂಟ್ರಿ ಆದ್ವಿ. ಆದ್ರೆ ಬೇಜಾರು ಏನಪ್ಪಾ ಅಂತಂದ್ರೆ ಎಷ್ಟು ಸಖತ್ತಾಗಿ ರೋಡ್ ಮಾಡ್ಬಿಟ್ಟು ಬೈಕ್ಗಳನ್ನ ಯಾವ್ದು ಬಿಡಲ್ಲ, ಅದೇ ಬೇಜಾರು. ಆ ರೋಡೆಲ್ಲ ಬಿಟ್ಟಿದ್ರೆ ಏನ್ ಸಖತ್ತಾಗಿತ್ತಿತ್ತು ನಮ್ಮ ಹುಲಿಗೆ. ನಮ್ಮ ಈ ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಇನ್ನ ಆ ರೋಡಲ್ಲಿ ನಮ್ಮ ಹುಲಿ ಕರ್ಕೊಂಡು ಹೋಗ್ತಾರೆ, ಎಷ್ಟು ಸಖತ್ತಾಗಿರ್ತಿತ್ತು. ಏನ್ ಮಾಡ್ತೀರಾ, ಚಿಕ್ಕ ಪುಟ್ಟ ಗಾಡಿಗಳು ಕರೆಕ್ಟಾಗಿ ಓಡ್ತಾರೆ, ಕಂಟ್ರೋಲ್ ನಿಲ್ಸ್ಬಿಡ್ತಾರೆ. ಸೊ ಹಂಗಾಗಿ ಗಾಡಿಗಳನ್ನ ಬ್ಯಾನ್ ಮಾಡಿದ್ದಾರೆ. ಏನ್ ಮಾಡೋಕ್ಕಾಗಲ್ಲ, ಎಲ್ಲ ನಮ್ ನಮ್ ಸೇಫ್ಟಿಗೋಸ್ಕರ ಮಾಡಿದ್ದಾರೆ ಗೌರ್ಮೆಂಟು. ಫಾಲೋ ಅಪ್ ಮಾಡ್ಬೇಕಷ್ಟೇ ರೂಲ್ಸ್. ನನಗೆ ತುಂಬಾ ದಿವಸಗಳಿಂದ ಆಸೆ ಇತ್ತು ಯಾವ್ದಾದ್ರು ಆಫ್ ರೋಡ್ ವೆಹಿಕಲ್ಲು, ಅಡ್ವೆಂಚರಸ್ ವೆಹಿಕಲ್ ತಗೋಬೇಕು ಅಂತ. ಸೊ ತುಂಬಾನೇ ರಿವ್ಯೂಸು ಅದೆಲ್ಲ ನೋಡಿ ಫೈನಲ್ ಆಗಿ Himalaya ಫೋರ್ ಫಿಫ್ಟಿ ತಗೊಂಡಿದ್ದಾಯ್ತು. ಜೈ ಆಂಜನೇಯ. ನಮ್ಮ ಬೊಂಬೆಗಳ ನಾಡು ಚನ್ನಪಟ್ಟಣ. ನಮ್ಮ ಹುಲಿಗೆ ಒಂದು ಬ್ರೇಕ್ ಕೊಟ್ವಿ, ಕಾಫಿ ಕುಡಿಯೋಣ ಅಂತ. ಹುಲಿ ಸೂಪರ್. ಟೀ ಬ್ರೇಕ್ ವಿತ್ ನಮ್ಮ ಹುಲಿ. ಟೀ ಕುಡಿದಾಯ್ತು, ಮತ್ತೆ ಈಗ ನೆಕ್ಸ್ಟ್ ಪಯಣ ಸ್ಟಾರ್ಟ್. ಮೈಸೂರಿಗೆ ರೀಚ್ ಆದೆ. ಹೊಸ ಗಾಡಿ ತಗೊಂಡು ಸ್ಪೀಡಾಗಿ ಓಡಿಸ್ಬಾರ್ದು ಅನ್ನೋರು ಇಲ್ಲಿ ಕಮೆಂಟ್ ಮಾಡಿ. ಸ್ಪೀಡಾಗಿ ಓಡಿಸ್ಬೋದು ಅನ್ನೋರು ನನ್ನ ಯೂಟ್ಯೂಬ್ ಚಾನಲ್ ಹೋಗಿ ಪೂರ್ತಿ ವಿಡಿಯೋ ನೋಡಿ ಮತ್ತು ನನ್ನ ಸಬ್ಸ್ಕ್ರೈಬ್ ಮಾಡಿ. ತಾಯಿ ದರ್ಶನ ಮಾಡಿದ್ದಾಯ್ತು. ಮತ್ತೆ ನಮ್ಮ ಹುಲಿ ಹತ್ತಿ ಬೆಂಗಳೂರಿಗೆ ವಾಪಸ್ ಹೋಗೋದೆ.
ಹತ್ತು ಹೆರೋ ಬದಲು ಒಂದು ಮುತ್ತು ಹೆರೋ ಅನ್ನೋ ಹಾಗೆ ನಿನ್ ತಾಯಿ ನಿನ್ನನ್ನು ಹೆತ್ತಿದ್ದಾಳೆ.
ಚಾಮುಂಡಿ ಬೆಟ್ಟಕ್ಕೆ ಯಾವತ್ತೇ ಬಂದರೂ ನಾನು ತಾಯಿ ದರ್ಶನ ಮಾಡೋರ್ಗು ನಾನು ಏನೂ ಸಹ ತಿನ್ನೋದಿಲ್ಲ. ಸೊ ಈಗ ದರ್ಶನ ಆಯಿತು, ಜ್ಯೂಸ್ ಕುಡಿಯೋಣ ಅಂತ ಬಂದಿದ್ದೀನಿ.